ಸದಲಗಾ ಪಟ್ಟಣದಲ್ಲಿ ಶಿಕ್ಷಣ ಪ್ರೇಮಿಗಳ ಸೇವಾ ಸಂಘ ಹಾಗೂ ಸರ್ಕಾರಿ ಪ್ರೌಢಶಾಲೆ ಸದಲಗಾ ಇವರ ಸಂಯುಕ್ತ ಆಶ್ರಯದಲ್ಲಿ ಶಾಲಾ ಶೈಕ್ಷಣಿಕ ಸಾಮಗ್ರಿಗಳ ದಾಸೋಹ ಕಾರ್ಯಕ್ರಮ ಸದಲಗ ಪಟ್ಟಣದ ಕನಕ ಭವನ ಸಭಾಂಗಣದಲ್ಲಿ ಅದ್ದೂರಿಯಾಗಿ ಸಮಾರಂಭ ಜರುಗಿತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ ಪರಮಪೂಜ್ಯ ಶ್ರೀ ಶ್ರದ್ಧಾನಂದ ಮಹಾಸ್ವಾಮಿಗಳು, ಗೀತಾಶ್ರಮ ಸದಲಗ, ಪರಮಪೂಜ್ಯ ಶ್ರೀ ಓಂ ಗುರೂಜಿ ಸುಕುಮಾರ ಯೋಗಾಶ್ರಮ ಕುಲವಳ್ಳಿ ಹಾಗೂ ಶ್ರೀ ಯಾರು ಪಾಟೀಲ್ ಸಾಹಿತಿಗಳು, ಎಸ್ ಎಸ್ ಗೌಂಡಿ ಮುಖ್ಯೋಪಾಧ್ಯಾಯರು, ಸರ್ಕಾರಿ ಪ್ರೌಢಶಾಲೆ ಸದಲಗ, S B Madde sir, C R C B A Gundakalle sir ಮುಂತಾದ ಮುಖ್ಯ ಅತಿಥಿಗಳಿಂದ ಶಾಲಾ ಮಕ್ಕಳಿಗೆ ವಸ್ತ್ರಗಳು ಹಾಗೂ ಬುಕ್ಸ್ಗಳ ಎಲ್ಲ ಮಕ್ಕಳಿಗೆ ಶೈಕ್ಷಣಿಕ ಸಾಮಗ್ರಿಗಳ ದಾಸೋಹ ಕಾರ್ಯಕ್ರಮದಲ್ಲಿ ಸುಮಾರು ಎಂಬತ್ತು ಶಾಲಾ ಮಕ್ಕಳಿಗೆ ವಸ್ತ್ರ ಹಾಗೂ ಎಂಟನೇ ವರ್ಗ, ಒಂಬತ್ತನೇ ವರ್ಗ, ಹತ್ತನೇ ವರ್ಗದ ಎಲ್ಲ ಮಕ್ಕಳಿಗೆ ಬುಕ್ಸ್ ವಿತರಣೆ. ಶಿಕ್ಷಣ ಪ್ರೇಮಿಗಳ ಸೇವಾ ಸಂಘದ ಸದಸ್ಯರು ಕೆಬಿ ಹೊನ್ನಾಯಕ, ಮಹಾದೇವ ಕೊಲ್ಲಾಪುರೆ, ಮಹಾವೀರ ಹುದ್ದಾರ್, ಚಿದಾನಂದ ಸರವಡೆ, ಅಭಯ್ ಕುಮಾರ್ ಪಾಟೀಲ್, ಆತೀಶ್ ಕುಮಾರ್ ಹಜಾರೆ, ಬಾಹುಬಲಿ ನರ್ವಾಡೆ, ಶಿವಾನಂದ ಬಾಗಯಿ, ಶ್ರೀಮತಿ ಡಾಕ್ಟರ್ ಎಸ್ ಎ ಪ್ರಧಾನೆ, ಮಂಗಲ ಕೋತ, ಶೋಭಾ ಯಮಕನಮರಡಿ, ಮಹಾದೇವಿ ಹಾಲಪ್ಪನವರ, ಶಿಕ್ಷಕರು B R Balikayi, B A Kage, J A Kamble, Shrimati P S Ganji, Shrimati R N Nadaf, Shrimati S P Kamble, Nagaraj Poojary ಹಾಗೂ ಸಿಬ್ಬಂದಿಗಳು, ವಿದ್ಯಾರ್ಥಿಗಳು, ಪಾಲಕರು, ಪತ್ರಕರ್ತರು ಉಪಸ್ಥಿತರಿದ್ದರು. ವರದಿಗಾರರು ಕೈಲಾಶ್ ಮಾಳಗಿ, GS five TV Kannada news, Sadalga.
Time ಎಷ್ಟಾಯ್ತು? ಒಂದೂವರೆ ಆಯ್ತು. ಒಂದು ಮೂವತ್ತೆರಡು ಅಂತೂ ಆಗೈತಿ.
ಆಸೀನರಾಗಿರ್ತಕ್ಕಂಥ ಚನ್ನಮ್ಮನ ಕಿತ್ತೂರು ತಾಲೂಕಿನ ಹುಲಹಳ್ಳಿಯ ಪೂಜ್ಯ ಶ್ರೀಗಳಾದ ಓಂ ಗುರು ಸುಕುಮಾರ ಮಹಾಸ್ವಾಮಿಗಳ ಪಾದಗಳಿಗೆ ಹಣಿಮಣಿದು, ಅದೇ ರೀತಿಯಾಗಿ ಮೊದಲಿಂದಲೂ ನನಗೆ ಪರಿಚಯ ಇರತಕ್ಕಂಥ, ನನ್ನ ಮೇಲೆ ಆಶೀರ್ವಾದ ಮಾಡಿರ್ತಕ್ಕಂಥ ಸ್ಥಳೀಯ ಗೀತಾಶ್ರಮ ಆಶ್ರಮದ ಒಡೆಯರಾಗಿರ್ತಕ್ಕಂಥ ಪೂಜ್ಯ ಶ್ರೀಗಳಾದ ಡಾಕ್ಟರ್ ಶ್ರದ್ಧಾನಂದ ಮಹಾಸ್ವಾಮಿಗಳವರೇ, ಇವರೆಲ್ಲರಿಗೂ ನಾನು ಮೊಟ್ಟ ಮೊದಲನೇದಾಗಿ ಶರಣ ಶರಣಾರ್ಥಿಗಳನ್ನ ಸಲ್ಲಿಸ್ತಾ ಇದ್ದೇನೆ. ಪೂಜ್ಯ ಶ್ರೀಗಳಾದ ಶ್ರದ್ಧಾನಂದ ಸ್ವಾಮಿಗಳನ್ನ ನೋಡಿದಾಗ ನನಗೊಂದು ನೆನಪಾತು.
ಕೊಡು ಪಾತ್ರವಾಗುವುದು ಸರ್ವಜ್ಞ ಎಂಬ ಮಾತಿನಂತೆ ಸರ್ವಜ್ಞ ನಮ್ಮ ದೇಹ, ನಮ್ಮ ಒಡವೆಗಳು ನಾಶವಾಗು ಹೋಗುವ ಮೊದಲು ಸತ್ಪಾತ್ರರಿಗೆ ದಾನವನ್ನ ಮಾಡು ಎಂದು ಹೇಳಿದಂತೆ ಈ ಶಿಕ್ಷಣ ಪ್ರೇಮಿಗಳ ಸೇವಾ ಸಂಘ ನಮಗಿಂದು ನಮ್ಮ ಬಡ ವಿದ್ಯಾರ್ಥಿಗಳಿಗೆ ತನು ಮನ ಧನ.